ಆತ್ಮೀಯರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ನಮ್ಮ ಚರ್ಚೆಯ ವಿಷಯ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡಲಿದ್ದಾರೆ ಮಹಾದೇವ್ ಎಂ ಮಡ್ಡಿಯವರು, ಉಪವಲಯ ಅರಣ್ಯಾಧಿಕಾರಿ, ಮಂಕಿ ವಲಯ, ಹೊನ್ನಾವರ ವಿಭಾಗ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಸಾಮಾನ್ಯ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಇದು ಯಾರಿಗಾಗಿ ಇದನ್ನು ಮಾಡಲಾಗಿದೆ?
ಸರ್, ನಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ದೇಶದ ಬೆನ್ನೆಲುಬು ರೈತರು. ರೈತರಿಗೋಸ್ಕರ ನಮ್ಮ Karnataka ಅರಣ್ಯ ಇಲಾಖೆ 2011-12ನೇ ಸಾಲಿನಲ್ಲಿ ಈ ಪ್ರಮುಖವಾದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅರಣ್ಯ ಮತ್ತು ಮರಗಳ ವ್ಯಾಪ್ತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ರೈತರು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಅವರ ಸಹಕಾರವನ್ನು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಏನಪ್ಪ ಅಂದರೆ Karnataka ಅರಣ್ಯ ಇಲಾಖೆ ಇದನ್ನು 2011-12 ಸಾಲಿನಲ್ಲಿ ಜಾರಿಗೊಳಿಸಿದೆ.
ಜಾರಿಗೊಳಿಸಿದರು, ಹೌದು. ಇದರ ಉದ್ದೇಶಗಳೇನು ಸರ್? ಹೌದು, ರೈತರಿಗೆ ಅನುಕೂಲಕರವಾಗುವಂಥದ್ದು ಒಂದಾದರೆ ಬೇರೆ ಬೇರೆ ಉದ್ದೇಶಗಳಿರುತ್ತೆ ಇದರ ಹಿಂದೆ. ಏನು ಉದ್ದೇಶಗಳು ಸರ್?
ಮುಖ್ಯವಾಗಿ ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ರೈತರ ಅನುಕೂಲ ಆಗಲಿ ಅಂತ ಈ ಯೋಜನೆ ಜಾರಿಗೆ ತಂದಿದ್ದಾರೆ. ಉದ್ದೇಶಗಳು ನೋಡೋದಾದರೆ ರಾಜ್ಯದಲ್ಲಿ ಅರಣ್ಯ ಮತ್ತು ಮರಗಳ ವ್ಯಾಪ್ತಿಯನ್ನು ಹೆಚ್ಚಿಸುವುದು, ಜೊತೆಗೆ ರೈತರು ತಮ್ಮ ಜಮೀನಿನ ಕೃಷಿ ಜಮೀನಿನಲ್ಲಿ ಮತ್ತು ಅವರ ಬಾಂದ್ ಬದುಗಳಲ್ಲಿ ಮತ್ತು ಖಾಲಿ ಜಾಗದಲ್ಲಿ ಮರಗಳನ್ನು ನೆಟ್ಟು ಬೆಳೆಸುವ ಥರ ಅವರಿಗೆ ನಾವು ಉತ್ತೇಜನ ನೀಡಬೇಕು, ಪ್ರೋತ್ಸಾಹ ಕೊಡಬೇಕು. ಅದರ ಜೊತೆಗೆ ಮರಗಳನ್ನು ನೆಡೋದರ ಮೂಲಕ ರೈತರ ಆರ್ಥಿಕ ಮಟ್ಟವನ್ನು ನಾವು ಸುಧಾರಿಸುವುದು. ಜೊತೆಗೆ ಏನಪ್ಪ ಅಂದರೆ ಈ ಮರಗಳನ್ನು ನೆಡೋದ್ರಿಂದ ರೈತರಿಗೆ ಹಣ್ಣು, ಬೀಜಗಳು, ಉರುವಲು ಕಟ್ಟಿಗೆ, ಮರದ ದಿಮ್ಮಿ ಇದರ ಮೂಲಕ ಅವರಿಗೇನಪ್ಪ ಅಂದರೆ ಆರ್ಥಿಕವಾಗಿ ಸದೃಢ ಆಗಲು ಅವರಿಗೆ ಸಹಾಯ ಆಗುತ್ತದೆ. ಮತ್ತು ಅದರ ಜೊತೆಗೆ ಏನಪ್ಪ ಅಂದರೆ ಇದರದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ರೈತರು ಸಾರ್ವಜನಿಕರಲ್ಲಿ ಪರಿಸರ ಜಾಗೃತಿ ಮೂಡಿಸುವುದು, ಜೊತೆಗೆ ಈಗ ತಾವೆಲ್ಲ ನೋಡಿದ ಹಾಗೆ ಹವಾಮಾನ ವೈಪರೀತ್ಯವನ್ನು ತಗ್ಗಿಸುವುದು ಮತ್ತು ಸುಧಾರಿಸೋಕ್ಕೆ ಇದರ ಮುಖ್ಯ ಉದ್ದೇಶ ಆಗಿದೆ.
ಈ ಒಂದು ಪ್ರಕ್ರಿಯೆ ಏನದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಿಂದ ಇದಕ್ಕೆ ನೋಂದಣಿ ಮಾಡಿಕೊಳ್ಳೋದಕ್ಕೂ ಒಂದು ಪ್ರಕ್ರಿಯೆ ಇರಬೇಕು. ಯಾಕಂದರೆ ಯಾರು ಬೇಕಾದರೂ ಬಂದು ಇದರಲ್ಲಿ ನಾವು ಭಾಗವಾಗ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಇದನ್ನು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಇರುವಂಥ ಪ್ರಕ್ರಿಯೆ ಏನಿದೆ ಸರ್?
ಸರ್, ಇದನ್ನು ನೋಂದಣಿ ಮಾಡ್ಕೊಳ್ಳೋ ಇರೋ ಪ್ರಕ್ರಿಯೆ ಏನಪ್ಪ ಅಂತ ಹೇಳಿದ್ರೆ, ಯಾರು ಏನಪ್ಪ ಅಂದರೆ ಈ ಯೋಜನೆ ಅಡಿಯಲ್ಲಿ ಸಸಿಗಳು ನೆಡಲು ಏನು ಇಚ್ಛಿಸ್ತಾರೆ ರೈತರು, ಸಾರ್ವಜನಿಕರು ಸಮೀಪದ ವಲಯ ಕಚೇರಿಗೆ ಭೇಟಿ ನೀಡಬೇಕು. ಭೇಟಿ ನೀಡಿದಾಗ ಅಲ್ಲಿ ವಲಯ ಕಚೇರಿಯಲ್ಲಿ ನಿಗದಿತ ಅರ್ಜಿ ಒಂದು ನಮೂನೆ ಕೊಡ್ತಾರೆ. ಆ ನಿಗದಿತ ನಮೂನೆ ಅರ್ಜಿ ಕೊಟ್ಟಾಗ ಆ ಅರ್ಜಿಯನ್ನು ತೆಗೆದುಕೊಂಡು ಆ ಅರ್ಜಿಯಲ್ಲಿ ಅವರ ಸ್ಪಷ್ಟವಾದ ಹೆಸರು, ವಿಳಾಸ ಮತ್ತು ಬ್ಯಾಂಕ್ ಖಾತೆ ವಿವರ, ಜೊತೆಗೆ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ಆಮೇಲೆ ಏನಪ್ಪ ಅಂದ್ರೆ ಯಾವ ಜಾಗದಲ್ಲಿ ಅವರು ಸಸಿ ನೆಡಲಿಕ್ಕೆ ಇಚ್ಛಿಸ್ತಾರೆ ಆ ಸಸಿಯ ಪಹಣಿ ಪತ್ರಿಕೆ ಮತ್ತು ಹಾತ್ ನಕಾಶೆ ಮತ್ತು ಬ್ಯಾಂಕಿನ ವಿವರವನ್ನು ಆ ಅರ್ಜಿಯೊಂದಿಗೆ ಲಗತ್ತಿಸಿ 10 ರೂಪಾಯಿ ಶುಲ್ಕವನ್ನು ನೀಡಿ ಏನಪ್ಪ ನೋಂದಣಿ ಮಾಡ್ಕೊಳ್ಬೇಕು ಸರ್.
ಈ ಕಾಲದಲ್ಲೇ ಈ ನೋಂದಣಿ ಮಾಡಬೇಕು ಅಥವಾ ಈ ಕಾಲದಲ್ಲೇ ಈ ಒಂದು ಕೆಲಸವನ್ನು ಅಥವಾ ಗಿಡ ನೆಡುವ ಕೆಲಸವನ್ನು ಮಾಡಬೇಕು ಅಂತ ಏನಾದರೂ ಇದೆಯಾ?
ಇದೆ ಸರ್. ಅದೇ ಯಾವ ಟೈಮಲ್ಲಪ್ಪ ಅಂತ ಹೇಳಿದ್ರೆ ಮಳೆಗಾಲ ಪ್ರಾರಂಭದಲ್ಲಿ ಏನು ನೋಂದಣಿ ಮಾಡ್ಕೋಬೇಕು ಅಂದರೆ ಮೇ ತಿಂಗಳ ಕೊನೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಅವರಿಗೇನಪ್ಪ ಅಂದ್ರೆ ನಾವು ಸಸಿಗಳನ್ನು ನೀಡಲಿಕ್ಕೆ ಸರಿಯಾದ ಟೈಮ್ ಆಗುತ್ತೆ ನಮಗೆ.
ಓಕೆ. ಈ ಸಸಿಗಳನ್ನು ಪಡೆಯೋದು ಹೇಗೆ? ಈಗ ನೀವು ಕೊಡ್ತೀರಿ ಅಂತ ಹೇಳಿದ್ರಿ, ಈ ಸಸಿಗಳು ಇಂಥದ್ದೇ ಸಸಿಗಳನ್ನು ತಗೋಬೇಕು ಅಂತ ಇರುತ್ತಾ ಅಥವಾ ಅವರ ಆಯ್ಕೆ ಅಂತ ಇರುತ್ತಾ, ಹೇಗಿರುತ್ತೆ ಅದರಲ್ಲಿ?
ಸರ್, ಅವ್ರು ಏನು ಅರ್ಜಿ ಏನು ವಲಯ ಕಚೇರಿ ಬಂದು ಭೇಟಿ ನೀಡಿ ಅರ್ಜಿಯನ್ನು ನೀಡಿರ್ತಾರೆ, ಆ ಅರ್ಜಿಯಲ್ಲಿ ಸ್ಪಷ್ಟವಾಗಿ ನಮೂದಿಸಿರಬೇಕು ಸಸಿಗಳ ಸಂಖ್ಯೆ, ಜಾತಿ ಮತ್ತು ಪಾಲಿಥೀನ್ ಬ್ಯಾಗನ್ನು ಅವರು ನಮೂದಿಸಿರಬೇಕು. ಆ ನಮೂದಿಸಿದ ಅರ್ಜಿಯ ಪ್ರಕಾರ ಅವರು ಸಮೀಪದ ನರ್ಸರಿಗೆ ಭೇಟಿ ನೀಡಿ ಆ ನರ್ಸರಿಯಲ್ಲಿ ಏನಪ್ಪ ಅಂದ್ರೆ ಅವರು ಅರ್ಜಿಯಲ್ಲಿ ನಮೂದಿಸಿರುವ ಸಸಿಗಳ ವಿವರನ್ನು ಹೇಳಿದಾಗ ನರ್ಸರಿ ಉಸ್ತುವಾರಿ ನೋಡ್ಕೊಳ್ಳತಕ್ಕಂಥ ಅಧಿಕಾರಿ ಆ ಸಿಬ್ಬಂದಿ ವರ್ಗದವರು ಸಬ್ಸಿಡಿ ದರದಲ್ಲಿ ಅಂದರೆ ಏನಪ್ಪ ಅಂತ ಹೇಳಿದ್ರೆ ನಾವೊಂದು 5x8 ಬ್ಯಾಗ್ನಲ್ಲಿ ಪಾಲಿಥೀನ್ ಬ್ಯಾಗ್ನಲ್ಲಿ ಒಂದು ಸಸಿ ಬೆಳೆಸಿರ್ತೇವೆ. ಆ ಪರ್ ಸಸಿಗೆ ಏನಪ್ಪ ಅಂದ್ರೆ 2 ರೂಪಾಯಿ ದರದಲ್ಲಿ ಸಿಗ್ತದೆ. ಅದೇ ರೀತಿ 6x9 polythene ಬ್ಯಾಗಲ್ಲಿ ಬೆಳೆಸಿರೋ ಪ್ರತಿ ಸಸಿಗೆ 3 ರೂಪಾಯಿ ಅಂತ ಸಿಕ್ಕೊಡ್ತಾರೆ. ಅದೇ ರೀತಿ 8x12 bag polythene ಬ್ಯಾಗಲ್ಲಿ ಬೆಳೆಸಿರೋ ಪ್ರತಿ ಸಸಿಗೆ 6 ರೂಪಾಯಿ ಅಂತ ಕೊಡ್ತಾರೆ. ಆಮೇಲೆ 10x16 ಬ್ಯಾಗಲ್ಲಿ ಬೆಳೆಸಿರೋ ಪ್ರತಿ ಸಸಿಗೆ ಪಾಲಿಥೀನ್ ಬ್ಯಾಗಿಗೆ 77 ರೂಪಾಯಿ. ಲಾಸ್ಟ್ ಏನಪ್ಪ ಅಂದರೆ 14x20 bag ಸೈಜಲ್ಲಿ ಬೆಳೆಸಿರ್ತೀವಿ. ಆ ಬ್ಯಾಗ್ ಸೈಜಿಗೆ ಏನಪ್ಪ ಅಂದ್ರೆ 111 ರೂಪಾಯಿ ಅಂತ. ಇವೆಲ್ಲ ಸಬ್ಸಿಡಿ ದರದಲ್ಲಿ ನಾವು ರೈತರಿಗೆ ಅವರು ಬೇಡಿಕೆ ಇರುವಂಥ ಸಸಿಗಳಿಗೆ ಅವರು ಏನು ಕೇಳಿರ್ತಾರೆ ಆ ಸಸಿಗೆ ನಾವು ಸಬ್ಸಿಡಿ ದರದಲ್ಲಿ ನಾವು ಅವರಿಗೆ ಸಸಿಗಳನ್ನು ನೀಡ್ತೇವೆ ಅವರಿಗೆ.
ಒಂದು ವೇಳೆ ಅವರ ಆಯ್ಕೆ ನಮಗೆ ಬೇಕಾದಂತಹ ಮರ ಅಥವಾ ನಮಗೆ ಬೇಕಾದಂಥ ಸಸಿ ಅವರು ಕೇಳಿರ್ತಾರೆ, ಅದು ನಿಮ್ಮ ಹತ್ತಿರದ ನರ್ಸರಿಗಳಲ್ಲಿ ಲಭ್ಯ ಇಲ್ಲ ಅಂತಂದರೆ ನೀವೇನು ಮಾಡ್ತೀರಿ ಅಥವಾ ಅವ್ರೇನು ಮಾಡಬೇಕು?
ಎಸ್. ಈಗ ರೈತರು ಬಂದು ಅವರು ಅರ್ಜಿಯಲ್ಲಿ ನಮೂದಿಸಿದ ಸಸಿಗಳನ್ನು ಸಿಗದೇ ಇದ್ದ ಪಕ್ಷದಲ್ಲಿ ಆ ನರ್ಸರಿಯಲ್ಲಿ ಯಾರು ಉಸ್ತುವಾರಿ ಇದ್ದಾರೆ, ಅಧಿಕಾರಿ ಅಥವಾ ಸಿಬ್ಬಂದಿಯವರಿಗೆ ಅವ್ರ ಹತ್ರ ಆ ವಿಷಯನ ಹೇಳಿದಾಗ ಅವರು ಲಿಖಿತ ರೂಪದಲ್ಲಿ ಒಂದು ಅನುಮೋದನೆ ಕೊಡ್ತಾರೆ. ಆ ಟೈಮಲ್ಲಿ ನಮ್ಮ ವಿಭಾಗದಲ್ಲಿ ಅಥವಾ ಪಕ್ಕದ ರೇಂಜಲ್ಲಿ ಇರೋ ನರ್ಸರಿಗಳಲ್ಲಿ ಆ ಸಸಿಗಳನ್ನು ಅವರು ಪಡೆದುಕೊಳ್ಬೋದು. ರೈತರು ಪಡೆದುಕೊಳ್ಳೋದ್ರ ಜೊತೆಗೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಜೊತೆಗೆ ಇನ್ನೇನಾಗುತ್ತೆ, ರೈತರು ಒಂದಾನ ವೇಳೆ ಅವರು ಅರ್ಜಿ ಸಲ್ಲಿಸಿ ಆ ಸಸಿಗಳನ್ನು ಒಯ್ದೇ ಇದ್ದ ಪಕ್ಷದಲ್ಲಿ ನಾವು ಆ ಸಸಿಗಳನ್ನು ಬೆಳೆಸಿ ಇಟ್ಟಿರ್ತೇವೆ ಆ ನರ್ಸರಿಯಲ್ಲಿ. ಮುಂದಿನ ಮಳೆಗಾಲದಲ್ಲಿ ಅವರಿಗೆ ತಲುಪುವಂಥ ವ್ಯವಸ್ಥೆಯನ್ನು ನಮ್ಮ ಅರಣ್ಯ ಇಲಾಖೆ ಕಡೆಯಿಂದ ನಾವು ಅದನ್ನು ಕೈಗೊಳ್ತೇವೆ ಸರ್.
ಓಕೆ. ಈ ಸಾಮಾನ್ಯ ಪ್ರೋತ್ಸಾಹ ಧನ ಅಂತ ಒಂದು ಕೊಡ್ತೀರಿ ನೀವು, ಅದನ್ನು ಪಡೆಯೋದಕ್ಕೆ ಏನು ಪ್ರಕ್ರಿಯೆ ಇದೆ?
ಸರ್, ಒಬ್ಬ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಒಬ್ಬ ರೈತರು ಸಸಿಗಳನ್ನು ನೆಟ್ಟಿದ್ದಾರೆ, 1 ಹೆಕ್ಟರ್ಗೆ 400 ಗಿಡಗಳಿಗೆ ಮಾತ್ರ ನಾವೇನಪ್ಪ ಅಂದರೆ ಪರಿಹಾರ ಧನವನ್ನು ನೀಡಲು ಈ ಯೋಜನೆಯಲ್ಲಿ ಸಾಧ್ಯತೆ ಇದೆ. ಅದನ್ನು ಹೊರತುಪಡಿಸಿ ಅವರು ಹೆಕ್ಟರಿಗೆ ಮತ್ತು ಹೆಚ್ಚಿನ ಸಸಿಗಳನ್ನು ನಟ್ಕೋಬಹುದು. ಆದರೆ 400 ಗಿಡಕ್ಕೆ ಮಾತ್ರ ನಾವು ಅವರಿಗೇನಪ್ಪ ಅಂದರೆ ಪ್ರೋತ್ಸಾಹಧನ ನೀಡ್ತಾಯಿದ್ದೇವೆ. ಸರ್ಕಾರದ ಆದೇಶ ಅನುಸಾರ ಈ ವರ್ಷ ನಾವು ಪ್ರಚಲಿತ ದರವನ್ನು ನೋಡಿದಾಗ ಮೊದಲನೇ ವರ್ಷಕ್ಕೆ ನೆಟ್ಟ ಬದುಕುಳಿದ ಸಸಿಗಳಿಗೆ 35 ರೂಪಾಯಿ, ಎರಡನೇ ವರ್ಷಕ್ಕೆ ಬದುಕುಳಿದ ಸಸಿಗಳಿಗೆ 40 ರೂಪಾಯಿ, ಮೂರನೇ ವರ್ಷ ಬದುಕುಳಿದ ಸಸಿಗಳಿಗೆ 50 ರೂಪಾಯಿ. ಈ ರೀತಿಯಾಗಿ ನಾವು ಏನಪ್ಪ ಅಂತ ಹೇಳಿದ್ರೆ ಒಟ್ಟು ಒಂದು ಸಸಿಗೆ 125 ರೂಪಾಯಿಯನ್ನು ಅವರಿಗೆ ಸರ್ಕಾರದಿಂದ ಪ್ರೋತ್ಸಾಹಧನವನ್ನು ನಾವು ಸಂದಾಯ ಮಾಡ್ತೇವೆ ನಮ್ಮ ಇಲಾಖೆ ಕಡೆಯಿಂದ.
ಓಕೆ. ಈ ಯಾವ ಪ್ರಭೇದಗಳು ಅಥವಾ ಯಾವ ಥರದ ಗಿಡ ಮರಗಳು ಈ ಪ್ರೋತ್ಸಾಹಧನಕ್ಕೆ ಅರ್ಹ ಆಗಿರೋದಿಲ್ಲ, ಅಂದರೆ ಅವಕ್ಕೆ ಸಿಗೋದಿಲ್ಲ?
ಈಗ ಯಾವ ಥರ ಗಿಡಗಳಿಗೆ ಈ ಪ್ರೋತ್ಸಾಹಧನ ಸಿಗುವುದಿಲ್ಲ ಅಂತ ನಾವು ನೋಡೋದಾದರೆ, ಈ ಯುಕೋಲಿಪ್ಟಸ್, ಅಕೇಶಿಯಾ, ಸೀಮೆ ತಂಗಡಿ, ಗ್ಲಿರಿಸಿಡಿಯಾ, ಆಮೇಲೆ ಕಸಿ ಮಾಡಿದ ಮಾವು, ಅಡಿಕೆ, ಕಿತ್ತಳೆ ಮತ್ತು ನಿಂಬೆ ಪ್ರಭೇದಗಳು, ಇವಕ್ಕೆಲ್ಲ ಏನಪ್ಪ ಅಂದ್ರೆ ಪ್ರೋತ್ಸಾಹಧನ ಸಿಗುವುದಿಲ್ಲ.
ಹ್ಞೂ ಹ್ಞೂ ಅಂದರೆ ಸಾಮಾನ್ಯ ಯಾವುದು ಕಮರ್ಷಿಯಲ್ ಕ್ರಾಪ್ಸ್ ಅವನು ಅವಕ್ಕೆ ಸಿಗೋದಿಲ್ಲ. ಓಕೆ.
ಅವ್ರೇನಪ್ಪ ನಾವು ಇದರಲ್ಲಿ ಏನಪ್ಪ ನರ್ಸರಿಯಲ್ಲಿ ಬೆಳೆಸಿರ್ತಕ್ಕಂಥ ಶ್ರೀಗಂಧ, ಸಾಗುವಾನಿ, ಬೀಟೆ, ತೇಗ, ಅದು ಅಲ್ಲದೆ ಏನಪ್ಪ ಅಂದರೆ ಇದು ನೇರಲು, ಅಂಟುವಾಳ, ಮತ್ತಿ, ಈ ಥರದ ಗಿಡಗಳಿಗೆ ನಾವೇನಪ್ಪ ಅಂದರೆ ಪ್ರೋತ್ಸಾಹಧನವನ್ನು ನೀಡ್ತೇವೆ.
ಓಕೆ. ಈ ಪ್ರೋತ್ಸಾಹಧನ ವಿತರಣೆಗೆ ಏನು ಪ್ರಕ್ರಿಯೆಯನ್ನು ನೀವು ಸದ್ಯಕ್ಕೆ ಪಾಲನೆ ಮಾಡ್ತಿದ್ದೀರಿ?
ನಾವೇನು ಮಾಡ್ತೇವಪ್ಪ ಅಂತ ಹೇಳಿದ್ರೆ, ನಮ್ಮ ಇಲಾಖೆ ವತಿಯಿಂದ ಅಧಿಕಾರಿ ಅಥವಾ ಸಿಬ್ಬಂದಿ ವರ್ಗದವರು ಯಾರು ಈ ಯೋಜನೆ ಅಡಿಯಲ್ಲಿ ರೈತರು ಏನಪ್ಪ ಅಂತ ತಮ್ಮ ಜಮೀನಲ್ಲಿ ಸಸಿಗಳನ್ನು ನೆಟ್ಟಿರ್ತಾರೆ, ನಾವು ಆ ಸ್ಥಳಕ್ಕೆ ಹೋಗಿ ಭೇಟಿ ನೀಡ್ತೇವೆ. ಭೇಟಿ ನೀಡಿ ಅಲ್ಲಿ ಏನಪ್ಪ ಅಂದರೆ ಎಷ್ಟು ಸಸಿಗಳನ್ನು ನೆಟ್ಟಿದ್ದಾರೆ, ಅದರ ಬೆಳವಣಿಗೆ ಎಷ್ಟು, ಯಾವ ಜಾತಿದ್ದು ಅಂತ ನಾವು ಕುಲಂಕುಷ ಪರಿಶೀಲನೆ ಮಾಡಿ ಪಂಚನಾಮೆಯನ್ನು ತಯಾರಿಸಿ ನಿಖರವಾದ ವಿವರಗಳನ್ನು ನಾವು ತೆಗೆದುಕೊಳ್ತೇವೆ. ಆ ವಿವರವನ್ನು ತೆಗೆದುಕೊಂಡು ಆ ವಿವರವನ್ನು ನಾವು ನಮ್ಮ ಮೇಲಾಧಿಕಾರಿಗಳಾದಂಥ ವಲಯ ಕಚೇರಿಗೆ ಸಲ್ಲಿಸ್ತೇವೆ. ವಲಯ ಕಚೇರಿಯಿಂದ ಅದು ವಿಭಾಗೀಯ ಕಚೇರಿಗೆ ಹೋಗುತ್ತೆ. ವಿಭಾಗೀಯ ಕಚೇರಿಯಿಂದ ಏನಪ್ಪ ಅಂದ್ರೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು PCF office ಬೆಂಗಳೂರಿಗೆ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿ ಬಂದ ಮೇಲೆ ಅವರು ಸಂಪೂರ್ಣ ಪರಿಶೀಲನೆ ಮಾಡಿ ಅದು ಪ್ರೋತ್ಸಾಹಧನ ಮೊತ್ತವನ್ನು ಘಟಕಿ ಕಚೇರಿಗೆ ವರ್ಗಾವಣೆ ಮಾಡ್ತಾರೆ. ಆ ಘಟಕಿ ಕಚೇರಿಗೆ ವರ್ಗಾವಣೆ ಮಾಡಿದ ಮೇಲೆ ಘಟಕಿ ಕಚೇರಿಯವರು ಅವರ ಬ್ಯಾಂಕ್ ಖಾತೆ, ಅವರ ಹೆಸರು, ವಿಳಾಸ, IFSC code ಎಲ್ಲವನ್ನು ಪರಿಶೀಲನೆ ಮಾಡಿ ಏನಪ್ಪ ಅಂತ ಹೇಳಿದ್ರೆ ಅದು ಚೆಕ್ ಮುಖಾಂತರ ಅವ್ರಿಗೆ ನೇರವಾಗಿ ಹಣವನ್ನು ಅವ್ರಿಗೆ ಸಂದಾಯ ಮಾಡುವಂಥ ಪ್ರಕ್ರಿಯೆ ಇರ್ತದೆ.
ಓಕೆ. ಈ ಸಾಮಾನ್ಯ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಇದೆ. ಈ ಯೋಜನೆ ನಿಮ್ಮ ಅರಣ್ಯ ಇಲಾಖೆ ಮತ್ತು ರೈತರು ಅಥವಾ ಯಾರ ಆಸಕ್ತರು ಇವರ ಮಧ್ಯೆ ಮಾತ್ರ ನಡೆಯುವಂಥ ವಿಚಾರವ, ಅಥವಾ ಈ ವಿಚಾರವಾಗಿ ನಿಮ್ಮ ಜೊತೆ ಯಾವುದಾದ್ರೂ ಸಂಘ ಸಂಸ್ಥೆಗಳು ಅಥವಾ ಈ NGOಗಳಂತ ಏನಿರ್ತವೆ ಅವರು ಬಂದು ಏನಾದರೂ ನಿಮಗೆ ಸಹಾಯ ಆಗಬಹುದಾ, ನೆರವಾಗೋದಕ್ಕೆ ಅವಕಾಶ ಇದೆಯಾ?
ಖಂಡಿತವಾಗಿಯೂ ಅವಕಾಶ ಇದೆ. ಈ NGO ಸಂಘ ಸಂಸ್ಥೆಗಳು ಅಥವಾ ಈ ಪರಿಸರ ಸದಸ್ಯರುಗಳು ಇವರೇನಿರ್ತಾರೆ ಅವರು ಈ ಯೋಜನೆಗೆ ಸಹಾಯ ಮಾಡ್ಬೋದು, ನೆರವಾಗ್ಬೋದು. ಯಾವ ರೀತಿಯಪ್ಪ ಅಂದ್ರೆ ಅವ್ರು ನೇರವಾಗಿ ನೆರವು ಆಗೋಕ್ಕೆ ಬರೋದಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಅವರು ವಿಭಾಗೀಯ ಕಚೇರಿ ಅಂತ ಇರುತ್ತೆ, ಅಲ್ಲಿ ಹೋಗಿ ನೋಂದಣಿ ಮಾಡ್ಕೊಳ್ಬೇಕು. ನೋಂದಣಿ ಮಾಡಿಕೊಂಡ ನಂತರ ಅವರ ಕಾರ್ಯ ಏನಪ್ಪ ಅಂತ ಹೇಳಿದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಬಗ್ಗೆ ಸವಿವರವನ್ನು ಕೊಡಬೇಕು ರೈತರಿಗೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಎಂದರೇನು, ಅದರ ಉಪಯೋಗಗಳೇನು, ಅದರ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು. ಮಾಹಿತಿ ನೀಡೋದ್ರ ಜೊತೆಗೆ ಕೃಷಿಯಲ್ಲಿ ಅವರಿಗೆ ಗೊತ್ತಿರುವಂಥ ತಾಂತ್ರಿಕ ಸಲಹೆಗಳನ್ನು ಅವ್ರಿಗೆ ನೀಡಬೇಕು. ಜೊತೆಗೇನಪ್ಪ ಅಂದರೆ ಅವರಿಗೆ ನರ್ಸರಿಯಿಂದ ಗಿಡ ತರೋದು, ಗುಂಡಿ ತೋಡೋದು, ಮಳೆಗಾಲದಲ್ಲಿ ಗಿಡ ನೆಡೋ ಪ್ರಕ್ರಿಯೆಯಲ್ಲಿ ಅವರಿಗೆ ಸಂಪೂರ್ಣವಾಗಿ ಸಹಾಯ ಮಾಡಬೇಕು. ಈ ರೀತಿ ಅವರು NGO ಸಂಘ ಸಂಸ್ಥೆಗಳು, ಈ ಪರಿಸರ ಪ್ರೇಮಿಗಳು ಅವರಿಗೆ ಸಹಾಯ ಮಾಡೋದರಿಂದ ನಮ್ಮ ಇಲಾಖೆಯಿಂದ ಅವ್ರಿಗೆ ಪ್ರೋತ್ಸಾಹಧನ ಅಂತ ಕೊಡ್ತಾರೆ. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಒಂದು ಸಸಿಗೆ 5 ರೂಪಾಯಿ ಅಂತೇಳಿ. ಸೊ 1ರಿಂದ 4 ವರ್ಷ, 4 ವರ್ಷದಲ್ಲಿ ಏನು ಸಸಿಗಳನ್ನ ನಾವು ವಿತರಣೆ ಮಾಡಿದ್ದೆವೋ ಆ ಸಸಿಗಳ ಲೆಕ್ಕದಲ್ಲಿ ಅವರಿಗೆ 5 ರೂಪಾಯಿ ಅಂತ ಹಾಕಿ ಎಷ್ಟು ಪ್ರೋತ್ಸಾಹಧನವಾಗುತ್ತೋ ಅಷ್ಟು ಪ್ರೋತ್ಸಾಹಧನವನ್ನು ನಾವು ಅವರಿಗೆ NGO ಅಥವಾ ಸಂಘ ಸಂಸ್ಥೆಗಳು ಯಾರು ಅಲ್ಲಿ ವಿಭಾಗೀಯ ಕಚೇರಿಯಲ್ಲಿ ಅವರು ನೋಂದಣಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ನಾವು ಸಂದಾಯ ಮಾಡ್ತಾರೆ ನಮ್ಮ ಇಲಾಖೆಯಿಂದ.
ಸೊ ಇದರಿಂದ ರೈತರಿಗೆ ಆಗುವಂಥ ಅನುಕೂಲಗಳೇನು? ಯಾಕಂತಂದರೆ ಅವರು ನಿಮ್ಮ ಒಂದು ಪ್ರೋತ್ಸಾಹ ಯೋಜನೆಯಡಿ ಕೆಲವಷ್ಟು ಗಿಡ ಮರಗಳನ್ನು ಅಥವಾ ಸಸಿಗಳನ್ನು ತೆಗೆದುಕೊಂಡು ಬೆಳೆಸ್ತಾರೆ. ಅವರಿಗಾಗುವಂಥ ಅನುಕೂಲಗಳೇನು ಸರ್ ಇದರಿಂದ?
ಅವರಿಗೆ ಮುಖ್ಯವಾಗಿ ಅನುಕೂಲಗಳೇನಪ್ಪ ಅಂತ ಹೇಳಿದ್ರೆ, ಈಗ ಅವರು ರೈತರ ಜಮೀನಲ್ಲಿ ಈ ಕೆಲವೊಂದು ಜಮೀನಿನ ಬಾಂಧ್ಗಳಿರ್ತದೆ, ಬದು ಅಂತ ಹೇಳ್ತೇವೆ ನಾವು.
ಹ್ಞೂ ಹ್ಞೂ
ಬದುವನ್ನು ಅವ್ರೇನಪ್ಪ ಅಂದರೆ ಬಳಸೋದಿಲ್ಲ. ಆ ಬದುಗಳಲ್ಲಿ ಏನಪ್ಪ ಅಂದರೆ ಈ ನಮ್ಮ ಅರಣ್ಯ ಇಲಾಖೆ ಅಥವಾ ಈ ಸಸಿಗಳನ್ನು ನೆಡೋದ್ರಿಂದ ಅವರ ಬದುವಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅವರಿಗೆ ಲಾಭ ತರುವಂಥ ಸಸಿಗಳನ್ನು ನೆಡೋದ್ರಿಂದ ಕೃಷಿ ಕ್ರಾಪ್ ಬೆಳೆ ಏನಪ್ಪ ಅಂದರೆ ಒಂದೊಂದು ಸಲ ಕೈ ಕೊಡ್ತದೆ, ಒಂದೊಂದು ಸಲ ಬರ್ತದೆ. ಆ ಟೈಮಲ್ಲಿ ಈ ಬೆಳೆಗಳಿಂದ ಅವರೇನಪ್ಪ ಅಂದ್ರೆ ಆರ್ಥಿಕವಾಗಿ ಉತ್ತೇಜನ ಪಡ್ಕೊಂಡು ಅವ್ರ ಜೀವನ ಮಟ್ಟವನ್ನು ಸುಧಾರಿಸಬಹುದು.
ಹ್ಞೂ
ಜೊತೆಗೆ ನಮ್ದು ಏನಪ್ಪ ಅಂತ ಹೇಳಿದ್ರೆ ಈಗ ಅರಣ್ಯವನ್ನು ಬರೀ Forest ಡಿಪಾರ್ಟ್ಮೆಂಟ್ ಅವರು ಬೆಳೆಸೋದ್ರ ಜೊತೆಗೆ ರೈತರು ಆ ಥರ ಜಾಗದಲ್ಲಿ ಬೆಳೆಸೋದ್ರಿಂದ ನಮ್ಮ ಅರಣ್ಯ ಪ್ರದೇಶ ಜಾಸ್ತಿ ಆಗುತ್ತದೆ. ಸೊ ಇದು ಸಮಾಜಕ್ಕೂ ಒಂದು ಒಳ್ಳೆಯ ಕೊಡುಗೆ ಆಗುತ್ತದೆ ಅಂತ. ಸೊ ಇದು ರೈತರಿಗೆ ತುಂಬ ಅನುಕೂಲ, ಅದರ ಜೊತೆಗೆ ನಮ್ಮ ಇಲಾಖೆಗೂ ಒಂದು ಅನುಕೂಲಕರವಾದ ಯೋಜನೆ ಆಗಿದೆ.
ಹ್ಞೂ ಈಗ ನೀವು ಕೊಡುವಂಥ ಸಸಿಗಳು ಯಾವ ಯಾವ ಪ್ರಭೇದದ್ದಾಗಿದ್ರೂ ಆಗಿರಬಹುದು, ಅವುಗಳ ಏನು ಲೈಫ್ ಸ್ಪ್ಯಾನ್ ಎಷ್ಟಿರುತ್ತೆ ಸರ್ ನಾರ್ಮಲಿ?
ಲೈಫ್ ಸ್ಪ್ಯಾನ್ ಅಂತ ಹೇಳಿದ್ರೆ ಈ ಕೆಲವೊಂದು ಏನಪ್ಪ ಅಂದರೆ ಸಸಿಗಳ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಈ ಸಾಗುವಾನಿ ಎಲ್ಲ ಅಂತಂದರೆ ಒಂದು ಮಿನಿಮಮ್ ಒಂದು 15-20 ವರ್ಷ ಆದರೂ ಬೇಕು.
ಹ್ಞೂ ಹ್ಞೂ
ಈ ಇದೇ ಥರ ಹಣ್ಣಿನ ಜಾತಿ ಗಿಡಗಳು ಅಂತಾದರೆ ಅದಕ್ಕೊಂದು ಮಿನಿಮಮ್ ಒಂದು 10 ವರ್ಷ ಹಿಂಗೆ ಅಂದಾಜು ಬೇಕೇ ಬೇಕು.
ಹ್ಞೂ
ಅಲ್ಲಿವರೆಗೂ ಅದನ್ನು ಕಾಯಬೇಕು. ಆದರೆ ಅದ್ರ ಜೊತೆಗೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಈ ಮತ್ತಿ, ಕಿಂದಳು ಅಂತ ಸಸಿಗಳು ನೆಡೋದ್ರಿಂದ ಅವರಿಗೆ ಸ್ವಲ್ಪ ಒಂದು 4-5 ವರ್ಷದಲ್ಲಿ ಅವರಿಗೆ ಅದನ್ನು ದರ್ಕು ಸಿಗುತ್ತೆ.
ಹ್ಞೂ ಹ್ಞೂ
ದರ್ಕ್ ಅಂದರೆ ನಮ್ಮ ಭಾಷೆಯಲ್ಲಿ ಎಲೆಗಳೆಲ್ಲ ಸಿಗುತ್ತಾರೆ.
ಹ್ಞೂ ಹ್ಞೂ
ಅದನ್ನು ಅವರು ಒಳ್ಳೆ ಗೊಬ್ಬರ ಮಾಡ್ಬೋದು. ಅದನ್ನು ಎಲೆಗಳ ತೊಗೊಂಡೋಗಿ ತಿಪ್ಪಿ ಗುಂಡಿಯಲ್ಲಿ ಹಾಕಿ ಅದನ್ನೆಲ್ಲ ಕರಗಿಸಿಬಿಟ್ಬಿಟ್ರೆ ಅದು ಎರೆಹುಳ ಗೊಬ್ಬರ ಟೈಪು ಮಾಡಿಕೊಂಡು, ಸೊ ಅವರಿಗೆ ಅವರ ಜಮೀನಲ್ಲಿ ನಟ್ಟಂಥ ಸಸಿಗಳಿಂದ ಕಡಿಮೆ ದರದಲ್ಲೇ ಅವರಿಗೇನಪ್ಪ ಅಂದರೆ ಗೊಬ್ಬರನ ತಯಾರು ಮಾಡಿಕೊಂಡು ಅದನ್ನು ಬಳಸ್ಕೋಬೋದು ಅದನ್ನು.
ಹ್ಞೂ
ಸೊ ಅದು ರೈತರಿಗೆ ಭಾಳ ತುಂಬ ಅನುಕೂಲ ಆಗುತ್ತೆ.
ಹ್ಞೂ
ಈ ಹೊರಗಡೆಯಿಂದ ದುಡ್ಡು ಕೊಟ್ಟು ತರೋದಕ್ಕಿಂತ ಅದನ್ನು ತುಂಬ ಅನುಕೂಲ ಅಂತ ಆಗುವಂಥ ವಿಷಯ ಅದು.
ಇತ್ತೀಚಿನ ದಿನಮಾನದಲ್ಲಿ ನಾವು ನೋಡ್ತೀವಿ, ಯಾವುದೋ ಒಂದು ಒಳ್ಳೆಯ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸಕ್ಕಿದ್ದವರು ಬಿಟ್ಟು ಹೋಗಿ ರೈತರಾಗ್ತಾ ಇರೋದನ್ನು. ಸೊ ಅಂಥವರಿಗೆ, ಹೊಸಬರಿಗೆ, ಅಂದರೆ ಕೃಷಿಯ ಬಗ್ಗೆ ಯಾವುದೇ ತಿಳುವಳಿಕೆ ಬಹಳ ಕಡಿಮೆ ಇರೋರಿಗೆ ಯಾವ ಗಿಡಗಳನ್ನು ಹಾಕೋದು ಒಳ್ಳೆಯದು ಅಂತ ನೀವು ಹೇಳ್ತೀರಿ?
ನಾವೆಲ್ಲ ಫೀಲ್ಡಲ್ಲಿ ತಿರುಗಾಡ್ದಂಗೆ ಅಥವಾ ನಾವು ರೈತರ ಜೊತೆ ಸಂವಾದ ಮಾಡ್ದಂಗೆ ನೋಡ್ದಂಗೆ ಹಾಗೆ ಕೆಲವೊಬ್ಬರಿಗೆ ಒಬ್ಬೊಬ್ರು ಒಂದೊಂದು ಥರ ಅಭಿರುಚಿ ಇರುತ್ತೆ.
ಹ್ಞೂ
ಕೆಲವೊಬ್ರಿಗೆ ಏನಪ್ಪ ಅಂದ್ರೆ ಸಾಗುವಾನಿ ಗಿಡ ನೆಟ್ಟರೆ ಬೇಗ ಅವ್ರಿಗೆ ಲಾಭ ಆಗುತ್ತೆ ಅಂತ, ಇನ್ನು ಕೆಲವೊಬ್ರಿಗೆ ಮಾಗನಿ ನೆಡಬೇಕು, ಅದು ತಮಗೆ ಒಳ್ಳೆ ಲಾಭ ತಂದು ಕೊಡುತ್ತೆ ಅಂತ. ಇನ್ನು ಕೆಲವೊಬ್ರು ಏನಪ್ಪ ಅಂತ ಹೇಳಿದ್ರೆ ಈ ಮಾವಿನ ಗಿಡ ನಟ್ಟು ತುಂಬ ದೊಡ್ಡ ಆದಮೇಲೆ ಅದು ಹಣ್ಣುಗಳು ಬೇಕು ಮಕ್ಕಳಿಗೆ, ಮುಂದಿನ ಕಾಲ ಪೀಳಿಗೆಗಳು ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನುವಂಥ ವಿಚಾರಕ್ಕೂ ಅವ್ರು ಹಣ್ಣಿನ ಗಿಡ ನಡ್ತಾರೆ, ಮಾವಿನ ಗಿಡ ಅಥವಾ ನೇರಲು ಈ ಥರದ್ದೆಲ್ಲ ನಡ್ತಾರೆ. ಅವರವರ ಅಭಿರುಚಿ ತಕ್ಕಂತೆ ಅವರು ನಟ್ಟರೆ ಏನಪ್ಪ ಅಂದರೆ ಒಳ್ಳೆ ಲಾಭನೇ ಬರ್ತದೆ ಅದಕ್ಕೆ. ಮಾಗನಿ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು, ರಕ್ತಚಂದನ ಆಗಿರ್ಬೋದು, ಇವೆಲ್ಲ ಒಳ್ಳೆ ಏನಪ್ಪ ಅಂದರೆ ವಾಣಿಜ್ಯ ಏನಪ್ಪ ಅಂದರೆ ಮರಗಳಾಗಿದ್ದಾವೆ ಅದು. ಅವ್ರ ರೈತರು ಅವರ ಮಣ್ಣು, ಅವರ ಜಾಗ, ನೀರಿಂದ ಫಲವತ್ತತೆ ಮತ್ತು ಇದು ಮಲ್ಟಿ ಕ್ರಾಪ್ ಅಂತ ಹೇಳ್ತಾರೆ. ಅಂದರೆ ಈ ಗಿಡಗಳನ್ನು ಮಧ್ಯದಲ್ಲಿ ಬೆಳೆಸೋದ್ರ ಜೊತೆಗೆ ಅವರ ಕೃಷಿ ಭೂಮಿಯಲ್ಲಿ ಅವರು ದಿನನಿತ್ಯದ ಕೃಷಿ ಚಟುವಟಿಕೆ ಏನು ಜೋಳ, ತೊಗರೆ ಆ ಥರದ್ದೆಲ್ಲ ಏನು ಬೆಳೆಗಳನ್ನು ಬೆಳೀತಾರಲ್ಲ, ಆ ಬೆಳೆಗಳ ಜೊತೆನೇ ಇದು ಮಧ್ಯವನ್ನು ಬೆಳೆಸ್ಕೊಂಡು ಹೋದರೆ ಅವರಿಗೇನು ಅವ್ರ ಬೆಳೆಗೇನು ತೊಂದರೆ ಆಗೋದಿಲ್ಲ. ಇದು ಅದರಷ್ಟಕ್ಕೆ ಅದರ ಪಾಡಿಗೆ ಏನಪ್ಪ ಅಂದರೆ ಬೆಳ್ಕೊಂಡು ಹೋಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ರೈತರಿಗೆ ತುಂಬ ಅನುಕೂಲ ಆಗಿದೆ.
ಅಂದರೆ ಸಾಮಾನ್ಯ ನೀವು ಕೊಡುವಂಥ ಈ ಗಿಡಗಳೇನಿರುತ್ತವೆ ಅವು ಕಮರ್ಷಿಯಲಿ ಸ್ವಲ್ಪ ವಾಯಬಲ್, ಅಂದರೆ ಕಮರ್ಷಿಯಲಿ ಅವುಗಳಿಂದ ಉಪಯೋಗ ಜಾಸ್ತಿ ಇರುವಂಥದ್ದು ಹೆಚ್ಚು ಕಮ್ಮಿ?
ನಾವು ಕೊಡುವಂಥ ಸಸಿಗಳು ಕಮರ್ಷಿಯಲಿ ಉಪಯೋಗ ಇರೋ ತುಂಬ ಉಪಯೋಗ ಇದೆ.
ಹ್ಞೂ
ಆದರೆ ಸಡನ್ನಿ ಅಂದರೆ ಬೇಗ ತ್ವರಿತವಾಗಿ ಸಿಗುವುದಿಲ್ಲ. ಯಾಕಂದ್ರೆ ಅದೊಂದು ಮರ ಬೆಳೆದು ದೊಡ್ಡ ಆಗ್ಬೇಕಂದ್ರೆ 15-20 ವರ್ಷ ಬೇಕು.
ಹ್ಞೂ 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 ಹ್ಞೂ
ಮುಂದಪ್ಪ ಅಂತ ಹೇಳಿದ್ರೆ ಒಂದು ತುಂಬ ಕಮರ್ಷಿಯಲೇ ಇದೆ, ಆದರೆ ಸಡನ್ನಾಗಿ ಅದನ್ನು ಆ ಕಮರ್ಷಿಯಲ್ ಎಫೆಕ್ಟ್ ಗೊತ್ತಾಗೋದಿಲ್ಲ.
ಹ್ಞೂ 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 ಅಂದರೆ ಈ ವರ್ಷ ಬಿತ್ತಿದ್ರು ಮುಂದಿನ ವರ್ಷ ಅದರಿಂದ ಔಟ್ಕಮ್ ಸಿಗೋದಿಲ್ಲ.
ಸ್ವಲ್ಪ ಓವರ್ ಆ ಪೀರಿಯಡ್ ಆ ಥರ ಸಿಗೋದಿಲ್ಲ. ಆ ಥರ ಅಂತ ಹೇಳಿದ್ರೆ ಈಗ ರೈತರು ಬೆಳೆಯುವಂಥ ಬೆಳೆಗಳು 6 ತಿಂಗಳ ಬೆಳೆ, ವರ್ಷದ ಬೆಳೆ ಆ ಥರ ಎಲ್ಲ ಇರುತ್ತೆ, ಕಬ್ಬೆಲ್ಲ ಈ ಥರದೆಲ್ಲ.
ಹ್ಞೂ
ಬಟ್ ಇದನ್ನು ಅಂದರೆ ತುಂಬ ವರ್ಷ ಸ್ವಲ್ಪ ಟೈಮ್ ತೊಗೊಂಡು ಅದನ್ನು ಅವರಿಗೆ 100% ಅವರಿಗೆ ಲಾಭ ಸಿಕ್ಕೇ ಸಿಗುತ್ತೆ.
ಹ್ಞೂ ಸಾಮಾನ್ಯ ನೀವು ಕೊಡುವಂಥ ಈ ಗಿಡಗಳ ಒಂದು ಸಕ್ಸಸ್ ರೇಟ್ ಅಂತ ಹೇಳ್ತೀವಿ ನಾವು. ನೀವು ಹೇಳ್ತಿದ್ರಿ ಈಗ ಮೊದಲೇ ವರ್ಷಕ್ಕೆ ಇಷ್ಟು ಪ್ರೋತ್ಸಾಹಧನ ಕೊಡ್ತೀವಿ, ಎರಡನೇ ವರ್ಷಕ್ಕೆ ಇಷ್ಟು ಪ್ರೋತ್ಸಾಹಧನ ಕೊಡ್ತೀವಿ ಅಂತ. ನೀವು ಕೊಟ್ಟಂಥ ಗಿಡಗಳ ಆ ಬೆಳವಣಿಗೆ ಏನಿದೆಯಲ್ಲ, ಅದನ್ನು ಸಾಮಾನ್ಯ ಒಬ್ಬ ರೈತ ಎಷ್ಟು ವರ್ಷದವರೆಗೂ ಅದನ್ನು ದೊಡ್ಡ ಪರ್ಸೆಂಟೇಜಲ್ಲಿ ಉಳಿಸ್ಕೊಂಡು ಹೋಗಿದ್ದಾರೆ ನೀವು ನೋಡಿರುವಂಥದ್ದು?
ನಾವು ನೋಡಿರೋ ಪ್ರಕಾರ ರೈತರು ಆಲ್ಮೋಸ್ಟ್ ಆಲ್ ಏನಪ್ಪ ಅಂತ ಹೇಳಿದ್ರೆ ಒಂದು 70-80% ಉಳಿಸ್ಕೊಂಡಿದ್ದಾರೆ.
ಹ್ಞೂ
ಚೆನ್ನಾಗಿ ನಟ್ಕೊಂಡು ಬೆಳವಣಿಗೆ ಮಾಡಿಕೊಂಡು ಆಸಕ್ತಿಯಿಂದ ರೈತರು, ತುಂಬ ಜನ ರೈತರು ಮುಂದೆ ಬರ್ತಾ ಇದ್ದಾರೆ.
ಹ್ಞೂ
ಈ ಗಿಡಗಳನ್ನು ನೆಡಬೇಕು, ಯೋಜನೆಯನ್ನು ಲಾಭ ತಗೋಬೇಕು. ಅದರ ಜೊತೆಗೆ ರೈತರಲ್ಲೂ ಮತ್ತು ಸಾರ್ವಜನಿಕರಲ್ಲೂ ಬಂದಿದೆ, ಪರಿಸರನ ಉಳಿಸ್ಬೇಕು, ಬೆಳೆಸಬೇಕು, ಮುಂದಿನ ಪೀಳಿಗೆಗೆ ನಾವು ಅದನ್ನು ಕೊಡುಗೆ ಕೊಡಬೇಕು. ಅದು ಇರುವುದೊಂದೇ ಭೂಮಿ, ಈ ಭೂಮಿನ ನಾವು ಕಾಪಾಡ್ಕೊಳ್ಬೇಕು ಅಂತ ಅವ್ರ ರೈತರಲ್ಲೂ ಅದು ಏನಪ್ಪ ಅಂದ್ರೆ ಆ ಭಾವನೆ ಬಂದಿದೆ. ಹಾಗಾಗಿ ಅವ್ರು ಭಾಳ ಮುತುವರ್ಜಿ ವಹಿಸಿ ಅದನ್ನು ನಮ್ಮ ಇಲಾಖೆ ಜೊತೆ ಸೇರಿಕೊಂಡು ಅದನ್ನು ಆ ಕೆಲಸವನ್ನು ಮಾಡ್ತಾಯಿದ್ದಾರೆ ರೈತರು.
ಸೊ ಸಾಮಾನ್ಯ ಪ್ರತಿ ವರ್ಷ ಆ ಒಂದು ಪ್ರೋತ್ಸಾಹಧನ ಕೊಡೋದಕ್ಕಿಂತ ಮುಂಚೆ ಒಂದ್ಸಲ ನಿಮ್ಮ ಇನ್ಸ್ಪೆಕ್ಷನ್ಗಳಿರುತ್ತೆ ಹಾಗಿದ್ರೆ?
ಖಂಡಿತವಾಗಿಯೂ ಅದನ್ನು ನಾವು ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಪಂಚನಾಮೆ ಮಾಡಿಬಿಟ್ಟು ಅದರ ಬೆಳವಣಿಗೆ ಎಷ್ಟು ಬದುಕುಳಿದಿದೆ ಅದನ್ನೆಲ್ಲ ಮಾಡಿ ಅದನ್ನು ನಾವೇನಪ್ಪ ಅಂದ್ರೆ ನಿಖರವಾದ ವರದಿ ಕೊಟ್ಟ ನಂತರ ಅವರಿಗೆ ಪ್ರೋತ್ಸಾಹಧನವನ್ನು ಡೈರೆಕ್ಟ್ ಅವ್ರ ಅಕೌಂಟಿಗೆ ಚೆಕ್ ಮುಖಾಂತರ ಹೋಗುತ್ತೆ ಅವ್ರಿಗೆ.
ಎಷ್ಟು ಪರ್ಸೆಂಟೇಜ್ ಆಫ್ ರೈತರು ಇದನ್ನು ಬಳಸ್ತಿದ್ದಾರೆ ಸರ್ ಸದ್ಯಕ್ಕೆ?
ಸದ್ಯಕ್ಕೆ ಏನಪ್ಪ ಅಂತ ಹೇಳಿದ್ರೆ ಒಂದು 25 ಅಂತ ಹೇಳ್ಬೋದು, ನಿಖರವಾಗಿ ಮಾಹಿತಿ ಇಲ್ಲ, ಆದರೆ 25% ಬಳಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದು 100 ರೀಚ್ ಆಗುತ್ತಂತ ನಮ್ಮದು ಆಸೆ ಇದೆ ನಮ್ಮ ಇಲಾಖೆ ವತಿಯಿಂದ.
ಓಕೆ. ಇದನ್ನು ಈ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯನ್ನು ಇದನ್ನು ರೈತರಿಗೆ ಅಥವಾ ಜನಸಾಮಾನ್ಯರಿಗೆ ಪ್ರಮೋಟ್ ಮಾಡಲಿಕ್ಕೆ ನಿಮ್ಮ ಇಲಾಖೆಯಿಂದ ಏನೆಲ್ಲ ಮಾಡ್ತಿದ್ದೀರಿ ನೀವು?
ನಮ್ಮ ಇಲಾಖೆಯಿಂದಪ್ಪ ಅಂದ್ರೆ ಪ್ರತಿ ವರ್ಷ ಇದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಕುರಿತು ಏನಪ್ಪ ಅಂದ್ರೆ ನಾವು ಸಭೆಯನ್ನು ಮಾಡ್ತೇವೆ. ಸಭೆ ಅಂತ ಹೇಳಿದ್ರೆ ರೈತರಲ್ಲಿ ಜಾಗೃತಿ ಮೂಡಿಸ್ತೇವೆ. ವಲಯ ಕಚೇರಿಯಲ್ಲಿ ನಾವು ನೋಟಿಸ್ ಹಾಕಿರ್ತೇವೆ, ದೊಡ್ಡ ಬ್ಯಾನರ್ ಹಾಕಿರ್ತೇವೆ. ಅವರಿಗೆ ಅಂತ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಗೆ ಅಂತ ಬೆಳೆಸಿರುವ ಸಸಿಗಳ ಏನಪ್ಪ ಅಂದ್ರೆ ನಾವು ಕಚೇರಿಯಲ್ಲಿ ತಂದಿಟ್ಬಿಟ್ಟು ರೈತರಿಗೆ ಏನಪ್ಪ ಅಂದ್ರೆ ಡಿಸ್ಪ್ಲೇ ಮಾಡ್ತೇವೆ, ಇಷ್ಟು ಬೆಳೆಸಿದೆವು ರೈತರಿಗೋಸ್ಕರ ಅಂತೇಳಿ. ಸೊ ಅದನ್ನು ಜನರು ಏನಪ್ಪ ಅಂದ್ರೆ ಅದನ್ನೆಲ್ಲ ನೋಡಿ ತೊಗೊಂಡು ಹೋಗ್ತಾರೆ. ಮತ್ತು ಎಲ್ಲರಿಗೆ ನಾವು ಈಗ ನಮ್ಮದಂಥ ಗ್ರಾಮಾರಣ್ಯ ಸಮಿತಿ ಅಂತ ಸಮಿತಿಗಳಿದ್ದಾವೆ.
ಓಕೆ.
ಸಮಿತಿಗಳಲ್ಲಿ ನಾವು ಏನಪ್ಪ ಅಂತ ಹೇಳಿದಾಗ ಸಭೆ ಕರೆದಾಗ ನಾವು ಆ ಸಭೆಯಲ್ಲಿ ಅದನ್ನು ವಿಷಯ ಪ್ರಸ್ತಾಪ ಮಾಡ್ತೇವೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ನಮ್ಮ ಇಲಾಖೆ ತೊಗೊಂಬಂದಿದೆ, ಇಲ್ಲ ಇದರಲ್ಲಿ ಈ ಥರದೆಲ್ಲ ಸಸಿಗಳು ಸಿಗ್ತದೆ, ಈ ಥರ ಪ್ರೋತ್ಸಾಹಧನ ಸಿಗ್ತದೆ ಅಂತ ಆ ವಿಷಯನ ಪ್ರಸ್ತಾಪ ಮಾಡ್ತೇವೆ. ಅದೇ ರೀತಿ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗಳು ಗ್ರಾಮ ಸಭೆ ಇರ್ತದೆ. ಆ ಗ್ರಾಮ ಸಭೆಯಲ್ಲಿ ನಮ್ಮ ಇಲಾಖೆಯಿಂದ ಯಾವ ಯೋಜನೆಗಳಿದೆ, ರೈತರಿಗೆ ಏನೇನು ಅನುಕೂಲ ಆಗುವಂಥದ್ದಿದೆ, ಅದ್ರ ಬಗ್ಗೆ ನಾವು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಇದ್ರ ಜೊತೆಗೆ ಬೇರೆ ಬೇರೆ ಯೋಜನೆಗಳನ್ನು ನಾವು ಆ ಸಭೆಯಲ್ಲಿ ಏನಪ್ಪ ಅಂದ್ರೆ ಮಂಡನೆ ಮಾಡ್ತೇವೆ. ಈ ಥರ ನಮ್ಮ ಸಭೆ ಏನು ಈ ಥರ ಇಲಾಖೆದು ಯೋಜನೆ ಇದೆ, ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಗ್ರಾಮ ಸಭೆ, ತಾಲೂಕಾ KDP ಮೀಟಿಂಗಲ್ಲೂ ನಾವು ಆ ವಿಷಯಗಳನ್ನು ನಾವು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೇವೆ ಅರಣ್ಯ ಇಲಾಖೆ.
ಒಟ್ಟಾರೆ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ನೀವೇನು ಮಾಡ್ತಾ ಇದ್ದೀರಿ, ಇದು ಯಶಸ್ಸು ಕಂಡಿದೆಯಾ? ಇದರ ಉದ್ದೇಶಗಳನ್ನು ಮುಟ್ಟೋದಕ್ಕೆ ಸಫಲವಾಗೋದಕ್ಕೆ ಸಾಧ್ಯ ಆಗಿದೆಯಾ? ನಿಮ್ಮ ಕೊನೆ ಮಾತು.
ಖಂಡಿತವಾಗಿಯೂ ಯಶಸ್ವಿಯಾಗಿದೆ ಸರ್ ಅದು. ಯಾಕಂದರೆ ರೈತರೇ ಮುಂದೆ ಬಂದು ಈ ಯೋಜನೆ ಲಾಭ ಪಡೆದುಕೊಂಡು ಗಿಡಗಳು ಬೆಳೆಸ್ತಾ ಇದ್ದಾರಲ್ಲ, ತುಂಬ ಅದನ್ನಪ್ಪ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತು ಇದನ್ನು ಯಶಸ್ಸಿನತ್ತ ನಡೆದು ಹೋಗುತ್ತೆ. ಸೊ ಹಾಗಾಗಿ ಇದರ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಅರಣ್ಯ ಉಳಿಸಿ ಕಾಡು ಬೆಳೆಸಿ, ಜೊತೆಗೆ ರೈತರ ಆರ್ಥಿಕ ಸ್ಥಿತಿಯನ್ನು ನಾವು ಉತ್ತಮಗೊಳಿಸೋಕೆ ನಮ್ಮದೇನಪ್ಪ ಅಂದರೆ ಇಲಾಖೆಯ ಮೇನ್ ಉದ್ದೇಶ ಆಗಿದೆ. ಅರಣ್ಯವನ್ನು ನಾವು ಬೆಳೆಸಬೇಕು, ಕಾಪಾಡ್ಕೋಬೇಕು. ಅದು ನಮ್ಗೆ ಸಾರ್ವಜನಿಕರು ರೈತರು ನಮಗೇನಪ್ಪ ಅಂತ ಹೇಳಿದ್ರೆ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಸೊ ಅವರಿಗೆ ಇದೇ ಥರ ಸಹಕಾರ ನೀಡಿ ಅರಣ್ಯವನ್ನು ಉಳಿಸುವಲ್ಲಿ ನಮಗೆ ಸಹಕಾರ ಕೊಡಬೇಕಂತ ಕೇಳ್ತಾ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಇಲಾಖೆ ವತಿಯಿಂದ ನಮ್ಮೆಲ್ಲ ಅಧಿಕಾರಿಗಳ ವತಿಯಿಂದ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಒಟ್ಟಾರೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ನಿಮ್ಮಂತಹ ಅಧಿಕಾರಿಗಳ ಕೈಯಿಂದ ಇನ್ನಷ್ಟು ಚೆನ್ನಾಗಿ ಬೆಳೆಯಲಿ ಅಂತ ಆಶಿಸ್ತೇವೆ. ಮಹಾದೇವ ಮಡ್ಡಿಯವರೇ, ಇವತ್ತು ಬಂದು ನಿಮ್ಮ ಈ ಒಂದು ವಿಷಯದ ಬಗ್ಗೆ ಬಹಳ ಎಲಾಬರೇಟಿವ್ ಮತ್ತು ಇನ್ಫಾರ್ಮೇಟಿವ್ ಎರಡೂ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
ತುಂಬ ತುಂಬ ಧನ್ಯವಾದಗಳು ಸರ್.